ಇವತ್ತು ಜನಪದ ಒಂದು ಕಲೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಏಕತಾರಿ ರಾಮಯ್ಯನವರು ಇಷ್ಟೊಂದೆಲ್ಲ ವಾದ್ಯಗಳನ್ನ ತಯಾರು ಮಾಡಿ ಈ ನಾಡಿಗೆ ಪರಿಚಯಿಸ್ತಿರೋದು ನನಗೆ ಗೊತ್ತಿಲ್ಲ.
ನಾಡಿ
ನನಗೆ 50 ವರ್ಷ, ನನಗೆ ಗೊತ್ತಿಲ್ಲ. ಇವತ್ತು ನಿಜವಾಗ್ಲೂ ಎಲ್ಲ ಮಕ್ಕಳಿಗೂ ಇದ್ರ ಬಗ್ಗೆ ಗೊತ್ತಾಗಬೇಕು.
ಏಕತಾರಿ,
ಏಕತಾರಿ, ಮತ್ತೆ ಇದು ಪುಂಗಿ, ಇದು
ಪುಂಗಿ, ಏಕನಾದ, ತಂಬೂರಿ, ಬೇವಿನಕಾಯಿ ಪಿಟೀಲು, ಚೌಡಿಕೆ, ಬುಡುಬುಡಿಕೆ,
ತಂಬೂರಿ, ಕಿನ್ನರಿ, ಚೌಡಿಕೆ, ಎಲ್ಲಮ್ಮನಿಗೆ ಆಡುವಂತ ಚೌಡಿಕೆ, ಮತ್ತೆ ಬುಡುಬುಡಿಕೆ,
ಚೌಡಿಕೆ, ಗಣೆವಾದ್ಯ.
ಗಣೆವಾದ್ಯ ಯಾವುದು
ಗಣೆವಾದ್ಯ ಅಲ್ಲಿ ಗಳ ಥರ ಎಲ್ಲ ಆ ಕಡೆ ಇದೆ.
ಆ ಕಡೆ ಇದೆ.
ತುಂಬ 25 ವಾದ್ಯಕ್ಕೂ ಹೆಚ್ಚು ಈ ನಾಡಿಗೆ.
ಎಲ್ಲೋ ಒಂದ್ ಕಡೆ ನನಗನ್ಸುತ್ತೆ ನಮ್ಮ ಪೀಳಿಗೆಗಂತೂ ಯಾರು ಪರಿಚಯ ಮಾಡಲಿಲ್ಲ, ನಮ್ಮ ಮುಂದಿನ ಪೀಳಿಗೆಗಾದ್ರೂ ಪರಿಚಯ ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ. ಪರಿಚಯ ಮಾಡಲಿಲ್ಲ ಅಂತಂದ್ರೆ ಈ ಕಲೆ ಅಂತೂ ಖಂಡಿತವಾಗ್ಲೂ ಸಾವನ್ನ ನೋಡುತ್ತೆ. ಕನ್ನಡ ನಾಡಲ್ಲಿ ಇಷ್ಟು ಶ್ರೀಮಂತಿಕೆಯ ಒಂದು ಸಂಸ್ಕೃತಿ ಇದೆ, ಅದನ್ನ ಇವತ್ತು ನಾವೆಲ್ಲರೂ ಸೇರಿ ಉಳಿಸಿ ಬೆಳೆಸಿದ್ರೆ ಮಾತ್ರ ತಂಬೂರಿ ರಾಮಯ್ಯನಂತವರಿಗೆ ಅವರ ಒಂದು ಜೀವನ ಸಾರ್ಥಕತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಹೌದ್ರಮ್ಮ, ಹಳ್ಳಿಲಿ ಇದ್ದೀನಮ್ಮ, ಬಡತನದಿಂದ ಈ ಜೀವನ ಮಾಡ್ತಾ ಇದೀನಿ.
ರಾಮಯ್ಯನವರೇ, ಈ ತಂಬೂರಿ ಮಾಡ್ಲಿಕ್ಕೇನೆ ಇದನ್ನೆಲ್ಲ ಸೋರೆಕಾಯಿನ ಬೆಳಿತಾರಂತ, ಬೆಳೆದು ತಂಬೂರಿಗಳನ್ನ ತಯಾರು ಮಾಡಿ ಇಡೀ ಊರು ಊರಿಗೆ ಹಂಚ್ತಾರಂತೆ. ಹಂಚಿ ರಾಮಯ್ಯನವರು ಈ ಕಾಲೇಜ್ ಮಕ್ಕಳಿಗೆಲ್ಲ ಹೋಗಿ ಕಲಿಸ್ತಾರೆ.
ಕಾಲೇಜ್ ಮಕ್ಕಳಿಗೆಲ್ಲ ಕಲ್ಸಕ್
ನಿಜವಾಗ್ಲೂ ಬಹಳ ಖುಷಿ ಆಯ್ತು.
ಯಾವ
ಇಂಥವ್ರನ್ನ ನಾವು ನೀವು ಪರಿಚಯ ಮಾಡ್ಕೊಡ್ಬೇಕಾಗತ್ತೆ. ನೀವ್ ಎಲ್ಲಿರ್ತೀರಾ ಹೇಳ್ರಿ?
ಅಮ್ಮ, ನಾನು ಕುಂಬಳಗೋಡು ಅಂತ, ಮೈಸೂರು ರೋಡಲ್ಲಿ ಕುಂಬಳಗೋಡು ಒಂದು ಹಳ್ಳಿ, ಕೆಂಚನಪಾಳ್ಯ ನಮ್ಮ ತಾತನ ಹೆಸರು.
ಕುಂಬಳಗೋಡಲ್ಲಿ ಎಲ್ಲಿರ್ತೀರಾ? ಹಾ ಹಾ,
ಅಲ್ಲಿ ಇದ್ದೀನಮ್ಮ. 20 ವರ್ಷಗಳಿಂದ ಈ ಸೇವೆ ನಾಡಿಗೆ ಮಾಡ್ಕೊಂಡ್.
ನಿಮ್ ಫೋನ್ ನಂಬರ್ ಏನು?
900 88 311 69.
900 88 311 69.
ಶ್ರುತಿ ಶಿಲ್ಪಿ, ಶ್ರುತಿ ಶಿಲ್ಪಿ ಅಂತ ಇಕ್ಕಿದ್ದಾರೆ ಮಠಾಧೀಶರು.
Okay. Shruti Shilpi Ekatari Ramaiah.
ಏಕತಾರಿ ರಾಮಯ್ಯ ಅಂತ. ಶ್ರುತಿ ನಾದ ನಾದ ತಂತಂತಿ
ಯಾರ್ಯಾರು ಯುವಕರಿಗೆ ಇವರನ್ನ ಪೋಷಿಸ್ಬೇಕು, ಇವ್ರ ಹತ್ರ ಬಂದು ನಮ್ಮ ಕರ್ನಾಟಕದ ನೆಲದ ಮೇಲೆ ಇರುವಂತ ಎಲ್ಲ ವಾದ್ಯಗಳನ್ನ ನೋಡ್ಬೇಕು, ತಗೋಬೇಕು, ಕಲಿಬೇಕು ಅಂತಂದ್ರೆ ಖಂಡಿತ ಇವರನ್ನ ಸಂಪರ್ಕಿಸಿ.
ತತ್ವ ಚಿಂತನೆ ಮಾಡೋ ಮನುಜ ವ್ಯರ್ಥ ಕಾಲವ ಕಳೆಯದೆ, ನೀನು ವ್ಯರ್ಥ ಕಾಲವ ಕಳೆಯದೆ. ಮೃತ್ಯು ಬರುವುದು ಮುಂದೆ ನೋಡಿರಿ, ನೀನು ನಿನ್ನೊಳು ತಿಳಿಯಲೋ. ಮೃತ್ಯು ಬರುವುದು ಮುಂದೆ ನೋಡಿರಿ, ನೀವು ನಿನ್ನೊಳು ತಿಳಿಯಲೋ. ತತ್ವ ಚಿಂತನೆ ಮಾಡೋ ಮನುಜ ವ್ಯರ್ಥ ಕಾಲವ ಕಳೆಯದೆ, ನೀನು ವ್ಯರ್ಥ ಕಾಲವ ಕಳೆಯದೆ. ನಾನು ನನ್ನದು ಎಂಬ ಉದರದೆ ಮಾನವ ನಿನಗ್ಯಾಕಲೋ, ಮಾನವ ನಿನಗ್ಯಾಕಲೋ. ಸ್ವಹಂ ಬರುವುದು ಮುಂದೆ ನೋಡಿರಿ, ನೀನೆ ನಿನ್ನೊಳು ತಿಳಿಯಲು, ನೀನೆ ನಿನ್ನೊಳು ತಿಳಿಯಲು. ತತ್ವ ಚಿಂತನೆ ಮಾಡೋ ಮನುಜ ವ್ಯರ್ಥ ಕಾಲವ ಕಳೆಯದೆ, ನೀನು ವ್ಯರ್ಥ ಕಾಲವ ಕಳೆಯದೆ. ಕಾಮದಾಟಕ್ಕೆ ಎಲ್ಲಿ ನೋಡಿದರಲ್ಲಿ ಶಿವನ ಸಲ್ಲೋ ಸಲ್ಲನು ಭಜಿಸಿರೋ, ನೀವು ಸಲ್ಲೋ ಸಲ್ಲನು ಭಜಿಸಿರೋ. ಬಲ್ಲ ಹಿರಿಯರ ಕೇಳಿ ಸಂಶಯನೆಲ್ಲ ತಿಳಿದುಡಿ ಮಾಡಿರೋ, ನೀವು ಎಲ್ಲ ತಿಳಿದುಡಿ ಮಾಡಿರೋ. ತತ್ವ ಚಿಂತನೆ ಮಾಡೋ ಮನುಜ ವ್ಯರ್ಥ ಕಾಲವ ಕಳೆಯದೆ, ನೀನು ವ್ಯರ್ಥ ಕಾಲವ ಕಳೆಯದೆ. ಕಾಮದಾಟಕ್ಕೆ ಮನವ ಚಲಿಸಿರ, ಕಾಮದಾಟಕ್ಕೆ ಮನವ ಚಲಿಸದೆ ನೇಮದಿಂದ ನಡೆಯಿರೋ, ನೀವು ನೇಮದಿಂದ ನಡೆಯಿರೋ. ಶ್ರೀ ಸದ್ಗುರು ಶಿವ ತಂದೆಯ ನೇಮದಿಂದಲೇ ನೆನೆಯಿರೋ, ನೀವು ನೇಮದಿಂದಲೇ ನೆನೆಯಿರೋ. ಅಮ್ಮ ಶರಣು ಶರಣು ಶರಣಾರ್ಥಿ ಅಮ್ಮ.
ನಾ ಎಷ್ಟು ಪುಣ್ಯವಂತ ಇವತ್ತು.
ಭಗವಂತ ನಿಮ್ಮಲ್ಲಿ ಸಮುದ್ರದಷ್ಟು ಜ್ಞಾನ ತುಂಬಿದೆ. ನಿಮ್ಮಿಂದ ನಾಲ್ಕು ಜನ ಒಳ್ಳೇದಲ್ಲಿ ನೋಡ್ರಿ. ಇದು ನನ್ನ ಹೊಟ್ಟೆ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ 20 ವರ್ಷಗಳಿಂದ. ಹೊಟ್ಟೆ ಜೀವನ ಅಂತ ಎಲ್ಲರೂ ಮಾಡೋದೇನೆ, ಆದರೆ ಇದೊಂದು ನನ್ನ ಉಸಿರಮ್ಮ, ನಾಡೆ ನಾಡಿಗೂ ಉಸಿರಮ್ಮ. ಇದು ಹಗಲು ರಾತ್ರಿ ನಿದ್ರೆ ಇಲ್ದ್ರೆ ಮಾಡಿ ಈ ಫಂಕ್ಷನ್ಗೆ ಇಲ್ಲಿ ಬಂದು ನಿಮ್ಮ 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 ನೋಡೋ ಅದೃಷ್ಟ ನಮಗೆ ಬಂತು. ದಯವಿಟ್ಟು ನಿಮ್ಮಂಥವ್ರ ಪರಿಚಯ ನಮ್ಗೆ ಆಯಿತು. ಆಯ್ತ್ರಮ್ಮ.
ಬನ್ನಿ ಮೇಡಮ್.
ಮತ್ತೆ ಪುಟ್ಟಿ ಪೆಟ್ಟಿ.
ಸಿರಾ ತಾಲೂಕು ಬೇವಿನಹಳ್ಳಿ ಜುಂಜಪ್ಪನ ಕಾವ್ಯದ ಗಣೇವಾದ್ಯ ಅಂತ ಗಣೇ ರಾಮಣ್ಣ ಅಂತ ಸರ್ ನಮ್ಮ ಹೆಸರು. ಗಣೇ ರಾಮಣ್ಣರು ಅಂತ ಬೇವಿನಹಳ್ಳಿ ಸರ್. ಇದ್ರ ಬಗ್ಗೆಗೆ ಇದು ಕೊಳಲು ಅಂತ ಬಿದಿರಲ್ಲಿ ಮಾಡ್ತಾ ಇರೋದು. ಇದು ಹಿಂದೆ ನಮ್ಮ ತಾತ ಮುತ್ತಿ ಕಾಲದ ಜುಂಜಪ್ಪರ ಅವ್ರ ತಾತ ಮುತ್ತಿ ಕಾಲದಿಂದಲೂ ಇದು ಗಣೆ ನುಡಿಸ್ತಾ ಬಂದಿರೋದು ನಮ್ಮ ಪದ್ಧತಿಯಲ್ಲಿ. ಈಗ ಅದೇ ಪದ್ಧತಿ ಅಂತೇಳಿ ನಾವು ಅದೇ ಆಡಂಗಿ ನುಡಿಸ್ಕೊಂಡು ಹೋಗ್ತಾ ಇದ್ದೀವಿ ಸರ್ ನಾವು.
ಕೇಳಿ ಕೇಳೋ ಮಾರಣ್ಣ, ಕೇಳಿ ಕೇಳೋ ಮೈಲಣ್ಣ, ಹಕ್ಕುಣುದರಿಗಿಳಿಯಮ್ಮ ಜಚ್ಚುಲಿ ಬಲವುತು ಬಮ್ಮ, ಅಕ್ರೆಂಬೆ ಸಿಕ್ರೆಂಬೆ ದೇವಕ್ಕ ದೈಮಾನಿ ತುರಿಬೆ ಬಾರಂದೆ ಕರೋದವನು. ಎದ್ದೋದೆ ನಾನು ದೇವ ಮುದ್ದು ಮೋಡಳು ಗಿರಿಯ ಮುದ್ರೆ ನಾಮದ ಒಡೆಯೋನು, ಮುದ್ರೆ ನಾಮದ ಒಡೆಯೋನು ಗೋವಿಂದಾಗೆ ಮುಂಚೆ ತಲ್ಲಾಗೆ ನೆನುದೇವೋ. ಏಳು ಕುದುರೆಯಲೇ ಎದ್ದೋ ತರಾರಣ ನನುದೇವೋ, ಮೂಡರದೋ ಬರುವ ಜಲುದಿಯೋ, ಮೂಡರದೋ ಬರುವ ಜಲ್ದಿಗೂ ಗಂಗಮ್ಮಗೆ ಕಾಯಳುಲೆ ಕೈಯ ಮುಗುದೇವೋ. ಸಾಮ್ರಾಣೇ ವೈದ ಸ್ವಾಮಿ ನಿಮ್ಮ ನೆನುದೇವೋ, ಸಾಲೊದ್ದಿಗಾಗೆ ಇರುವನು, ಸಾಲೊದ್ದಿಗಾಗ ಇರುವನು ದುಂಗಪ್ಪನ ಸಾಮ್ರಾಣಿ ನೈದೇ ನೆನುದೇವೋ. ದುರ್ಬಳವಾದೆ ವೈದ ದೊಡ್ಡನು ನಾನನು ದೇವೋ, ದೊಡ್ಡದ್ದಿಗಾಗ ಇರುವನು, ದೊಡ್ಡ.
ಇರುವನು ದುಂಡಪ್ಪನ ದುಂಡಪ್ಪ ನೈದೇನನು.
ಹಳ್ಳಿಗೆ ಅಧಿಕಾರ ಡಿಲ್ಲಿಗೊಲೆ.
ಹಳ್ಳಿಗಾದೆ ಕಾಲ ಜಿಲ್ಲೆಗೋ ಬಾಲಗಾರ ಬಲ್ಲಪ್ಪ ಬಲಿಗಾರೋ ಬಲ್ಲೋ ದುಂಡಪ್ಪ ಬಲಿಗಾರಂಬ
ಬೇವಿನಹಳ್ಳಿ ಗಣೇರಾಮಣ್ಣರು ಅಂತಾರೆ ಸರ್ ನಮ್ಮ ಹೆಸರು. ನಾವು ಜುಂಜಪ್ಪನ ಬಗ್ಗೆ ಇದೆಲ್ಲ ಗಣೆ ನುಡ್ಸೋದು ಆಡೋದೆಲ್ಲ ಮಾಡ್ತೀವಿ ಸರ್. ನಿಮ್ಮ ಹೆಸರು, ಊರು ಹೆಸರು?
ನಮ್ಮದು ಮಣಸರ ತಾಲೂಕು, ಬೈರೇಪಲ್ಲಿ ಗ್ರಾಮ, ಅನಂತಪುರ ಜಿಲ್ಲಾ, ಗುಡಿಬಾಡೆ ಮಂಡಲ. ನಂದು ಬೈರೇಪಲ್ಲಿ ಸಣ್ಣಪ್ಪ ಅಂತ.
ಜುಂಜಪ್ಪನ ಕತೆ ನಿಮ್ಮ
ನಾವು ಜುಂಜಪ್ಪನ ಹಾಡು ಹೇಳ್ತೀನಿ.
ಹತ್ರ ಹತ್ರ ಇಟ್ಕ.
ಜುಂಜಪ್ಪನ ಹಾಡು ಹೇಳ್ತೀನಿ. ನಾವು ಹುಟ್ಟಿ ಇಲ್ಲಿಗೆ 50 ವರ್ಷ. ನಾವು ಕತೆ ಪ್ರಾರಂಭ ಮಾಡಿ ಇಲ್ಲಿ 35 ವರ್ಷ ನಮಗೆ ಹೊಲ್ಕೊಂಡು.
ಜಾನಪದ ಸಾಹಿತ್ಯ ನಮ್ಮ ನಾಡಿನ ಮಣ್ಣಿನ ಸೊಗಡಿನ ಸಾಹಿತ್ಯ. ಅದು ಅರಳಿದ್ದು ಶ್ರಮಿಕ ಸಂಸ್ಕೃತಿಯ ಕಾಯಕ ಜೀವಿಗಳ ಹೃದಯದಲ್ಲಿ, ಅವರ ಬೆವರಿನಲ್ಲಿ. ಹೀಗಾಗಿ ಜಾನಪದ ಸಾಹಿತ್ಯ ಅದು ಶ್ರಮ ಸಂಸ್ಕೃತಿಯ ಸಾಹಿತ್ಯ. ಜಾನಪದ ಸಾಹಿತ್ಯವನ್ನು ರಚನೆ ಮಾಡಿದವರು ವಿದ್ವಾಂಸರಲ್ಲ, ಆದರೆ ಜೀವನ ಅನುಭವದ ವಿಶ್ವವಿದ್ಯಾನಿಲಯದಲ್ಲಿ ಬಹಳಷ್ಟು ದೊಡ್ಡ ಪದವಿಯನ್ನು ಪಡೆದಂಥವರು ಜನರ ಅಂತರಂಗದ ಮಾನಸದಲ್ಲಿ. ಅಷ್ಟೇ ಅಲ್ಲ, ಜಾನಪದ ಸಾಹಿತ್ಯ, ವಚನ ಸಾಹಿತ್ಯ, ದಾಸ ಸಾಹಿತ್ಯ ಎಲ್ಲಕ್ಕೂ ಪ್ರೇರಣೆ ಆಯಿತು ಅಂದರೆ ಅತಿಶಯೋಕ್ತಿಯಲ್ಲ. ಜಾನಪದ ಸಾಹಿತ್ಯವನ್ನು ನಾವು ರಕ್ಷಣೆ ಮಾಡೋದು ಅಂದರೆ ಮಾನವ ಕುಲದ ಆದರ್ಶ ಮೌಲ್ಯಗಳನ್ನು ಮತ್ತು ಜನಪರವಾದಂತಹ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ರಕ್ಷಣೆ ಮಾಡಿದ ಹಾಗೆ. ಈ ಹಿನ್ನೆಲೆಯಲ್ಲಿ ಕನ್ನಡ ಜಾನಪದ ಪರಿಷತ್ ಇವತ್ತು ಆಯೋಜಿಸಿರುವ ಅವರ ದಶಮಾನೋತ್ಸವದ ಪ್ರಥಮ ರಾಜ್ಯ ಸಮ್ಮೇಳನದಲ್ಲಿ ಎಲ್ಲ ಹರಗೂರು ಚರಮೂರ್ತಿಗಳು ಆಗಮಿಸಿ ಆಶೀರ್ವದಿಸಿದ್ದಾರೆ. ಜಾನಪದ ಸಂಸ್ಕೃತಿಯನ್ನು ಉಳಿಸೋಣ, ಜಾನಪದ ಸಂಸ್ಕೃತಿಗೆ ಜಯವಾಗಲಿ, ಜಾನಪದ ಸಂಸ್ಕೃತಿ ಅಮರವಾಗಲಿ. ನಮಸ್ಕಾರ. ಹಾವು ಹಾವು ಇಲ್ಲಿ ಹಿಡ್ಕೊಂಡು.
ಹಾವು ಬಂದ್ಬಿಡುತ್ತೆ.
ಹಾವು ಬಂದ್ಬಿಡುತ್ತೆ.
ಜಾನಪದ ಪರಿಷತ್ತು ಹಮ್ಮಿಕೊಂಡಿರುವಂಥ ಈ ಕಾರ್ಯಕ್ರಮ ತುಂಬ ಅಪರೂಪವಾಗಿತ್ತು. ಈ ಕನ್ನಡ ನೆಲದ ಈ ಒಂದು ದೈದೀಪ್ಯಮಾನವಾದ ಪರಂಪರೆ, ಜಾನಪದ ಪರಂಪರೆ ಉಳಿಯಲಿ, ಬೆಳೆಯಲಿ, ಬೆಳಕಾಗಲಿ ಅಂತ ಹೇಳಿ ನಾವು ಈ ಮೂಲಕ ಆಶಿಸ್ತಾ ಇದ್ದೇನೆ.
ನಾಡಿಗೆ ಜಾನಪದ ಅನ್ನುವಂಥದ್ದು ಒಂದು ಭಾವವನ್ನು ಇಟ್ಕೊಂಡು ಹುಟ್ಟಿರುವಂಥದ್ದು. ಭಾಷೆ ಇರದ ಭಾವನೆಯಲ್ಲಿನೇ ಸಮಗ್ರವನ್ನು ತಿಳಿಸುವಂತಹ ಈ ವಿಶ್ವದ ಏಕೈಕ ಸಂವಹನ ಮಾಧ್ಯಮ ಅದು ಜಾನಪದ. ಅಂತಹ ಜಾನಪದವನ್ನು ಉಳಿಸುವಂತಹ ಕೆಲಸವನ್ನು ನಮ್ಮ ಕನ್ನಡ ಜಾನಪದ ಪರಿಷತ್ತು ಅದ್ಭುತವಾಗಿ ಅಚ್ಚುಕಟ್ಟಾಗಿ ಮಾಡ್ತಾ ಇದೆ. ಅದರ ಜೊತೆಯಾಗಿ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಸಿ ಸೋಮಶೇಖರ್ ಅವರು ಹಳ್ಳಿಗಾಡಿನಿಂದ ಬಂದು ಅದರ ಬೆಳವಣಿಗೆಗೆ ಕಳಶಪ್ರಾಯವಾಗಿ ನಿಂತಿದ್ದಾರೆ. ಅವರ ಮುಂದಿನ ಭವಿಷ್ಯಕ್ಕೆ ಶುಭವಾಗಲಿ ಅಂತ ಹಾರೈಸ್ತೇನೆ.
ಎಲ್ಲಿ ಹೋತೋ ನನ್ನ ಜಾನಪದ, ಎಲ್ಲಿ ಹೋತೋ ನನ್ನ ಜಾನಪದ, ಎಲ್ಲಿ ಹೋತೋ ನನ್ನ ಜಾನಪದ, ಎಲ್ಲಿ ಹೋತೋ ನನ್ನ ಜಾನಪದ. ಹುಟ್ಟಿನಿಂದ ಸಾಯೋ ತನಕ ಬೆನ್ನಟ್ಟಿ ಬರುವ ಜಾನಪದ, ಎಲ್ಲಿ ಹೋತೋ ಜಾನಪದ, ಅದೆಲ್ಲಿ ಹೋಯಿತೋ ಜಾನಪದ. ಬಹಳ ದುಃಖದಿಂದ ಹೇಳಬೇಕಾಗಿರ್ತಕ್ಕಂಥ ಈ ಸಂಗತಿ ಏನಪ್ಪಾ ಅಂತಂದ್ರೆ, ನಮ್ಮ ಪಾಯ, ನಮ್ಮ ಬೇಸು ಈ ಜಾನಪದ ಇವತ್ತು ಮರೆತು ಹೋಗತಕ್ಕಂಥ ಪ್ರಸಂಗದಲ್ಲಿ ನಾನು ಜನಪದವನ್ನೇ ನಂಬಿರ್ತಕ್ಕಂಥ ವ್ಯಕ್ತಿ, ಜನಪದವನ್ನೇ ಊಟ ಮಾಡ್ತಕ್ಕಂಥ ವ್ಯಕ್ತಿ, ಜನಪದವನ್ನೇ ಉಸಿರನ್ನ ಹಾಕಿರ್ತಕ್ಕಂಥ ವ್ಯಕ್ತಿ ಇವತ್ತು ಜನಪದದ ಬಗ್ಗೆ ಕಳಕಳಿಯಾಗಿ ಏನು ಮಾತಾಡ್ತೇನೆ ಅಂತಂದ್ರೆ, ಜನಪದ ಉಳಿಸ್ರಿ, ಜನಪದ ಬೆಳೆಸ್ರಿ, ಜನಪದ ಬಳಸ್ರಿ. ಯಾಕಂತಂದ್ರೆ ಜನಪದ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ. ಆ ಸಂಸ್ಕಾರ, ಆ ಸಂಸ್ಕೃತಿಯನ್ನ ಬಿಡಬೇಡಿ ಅಂತ ಹೇಳಿ ನಾನು ನಿಮ್ಮ ಕೈ ಮುಗಿದು ಕೇಳ್ಕೊತೇನೆ. ಮುದುಕ.
ಕನ್ನಡ ಜಾನಪದ ಪರಿಷತ್ತು ತನ್ನ ದಶಮಾನೋತ್ಸವದ ಅಂಗದಲ್ಲಿ ಈಗ 10 ರಾಜ್ಯದ ಸಮ್ಮೇಳನಗಳು ಮಾಡ್ತಾ ಇದೆ. ಅದರಲ್ಲಿ ಇವತ್ತು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಸಮ್ಮೇಳನ ಐತಿಹಾಸಿಕ ಸಮ್ಮೇಳನವಾಗಿ ಮಾಡಿ 220 ಜನ ವಿದ್ವಾಂಸರು, ಕಲಾವಿದರು ಹಾಗೂ ಕಲಾ ಪ್ರೋತ್ಸಾಹಕರು, ಅದರ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ 100 ಜನ ಯುವಕರಿಗೆ ಯುವ ಸಿರಿ ಪ್ರಶಸ್ತಿಯನ್ನು ನೀಡೋದ್ರ ಜೊತೆಗೆ ರಾಜ್ಯದ ಬಹುತೇಕ ಬುಡಕಟ್ಟು ಕಲಾವಿದರನ್ನ ಕರೆಸಿ ಒಂದೇ ವೇದಿಕೆಯಲ್ಲಿ ಅವರಿಗೆಲ್ಲ ಅವಕಾಶ ಕೊಡ್ತಕ್ಕಂಥ ಒಂದು ಕೆಲಸ ಕನ್ನಡ ಜಾನಪದ ಪರಿಷತ್ ಮಾಡ್ತಾ ಇದೆ. ಅದ್ರ ಜೊತೆಗೆ ಕಲಾವಿದರ ಸಮೀಕ್ಷೆಯನ್ನು ಒಳಗೊಂಡಂಥ ಎಲ್ಲ ಕಾರ್ಯಗಳನ್ನು ಕನ್ನಡ ಜಾನಪದ ಪರಿಷತ್ ಮಾಡ್ತಾ ಬರ್ತಾ ಇದ್ದು, ಇನ್ನು ಮುಂದಿನ ದಿನಗಳಲ್ಲಿ ಇನ್ನು 6 ಸಮ್ಮೇಳನಗಳನ್ನ ಮಾಡ್ತೀವಿ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಡಾಕ್ಟರ್ ಎಸ್ ಬಾಲಾಜಿ, ರಾಜ್ಯಾಧ್ಯಕ್ಷ, ಕನ್ನಡ ಜಾನಪದ ಪರಿಷತ್.